Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಒಂದು breakfast recipe ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರ್ತದೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಬೇಗ ಒಂದು ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ಬೋದು ಇದನ್ನು. ಮಕ್ಕಳಿಗೆ ಪ್ಯಾಕ್ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಪ್ಯಾಕಿಂಗ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಮ್ಮನೇಲಿ ಯಾವ ಥರ ಮಾಡ್ತೀವಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈಗ ನಾನು ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೆ, ಅದು ನೀರು ಕುದೀತಾ ಇತ್ತು. ನನಗೆ ಎಷ್ಟು ಸೇಮಿಯ ಸಾವಿಗೆ ಬೇಕು ಅದನ್ನು ಅಲ್ಲಿ ಸೇರಿಸಿದ್ದೀನಿ. ಬರೀ ಒಂದು ಎರಡೇ ಕುದಿಯೋ ನೀರಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಒಂದು ಎರಡೇ ಎರಡು ನಿಮಿಷ ಬೇಯಿಸ್ಬೇಕಷ್ಟೇ, ಜಾಸ್ತಿ ಬೇಯಿಸಬಾರ್ದು, ಮುದ್ದೆ ಆಗೋಗುತ್ತೆ ಅದು. ಇದು ಅಕ್ಕಿ ಅಕ್ಕಿ ಸಾವಿಗೆ ಅಕ್ಕಿ ಸಾವಿಗೆ ಬಂದ್ಬಿಟ್ಟು ಸ್ವಲ್ಪ ಫುಲ್ಲು ಸ್ಮಾ ಸ್ಮಾಲಾಗಿರ್ತದೆ ಇದು. ಅದಕ್ಕೆ ಸ್ವಲ್ಪ ಒಂದು ಎರಡೇ ಎರಡು ನಿಮಿಷ ಬೇಯಿಸಿದ್ರೆ ಸಾಕು. ಎರಡು ನಿಮಿಷ ಬೇಯಿಸಿ ತೂತ್ ಒಂದು ತು ಓಲ್ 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 ಇರ್ತದಲ್ಲ ಪಾತ್ರೆ, ಅದಕ್ಕೆ ಹಾಕ್ಬಿಟ್ಟು ನೀರು ಬಗ್ಗಿಸ್ಬಿಟ್ರೆ ಸಾಕು. ಕರೆಕ್ಟಾಗಿ ಬಂದಿದೆ ನೋಡಿ, ಎಷ್ಟು ಉದುರು ಉದುರಿಯಾಗುತ್ತೆ. ಅದು ನಾನು ಹಾಕ್ಬೇಕಾದ್ರೇ ನಾನೇನು ಮಾಡಿದ್ದೀನಿ ಅಂದರೆ ಬಿಸಿ ನೀರಿಗೆ ಉಪ್ಪು ಎಣ್ಣೆ ಎರಡು ಸೇರಿಸಿದ್ದೀನಿ. ನಿಮಗೆ ಉಪ್ಪು ಎಣ್ಣೆ ಕರೆಕ್ಟಾಗಿ ಸೇರಿಸಿದ್ರೆ ಆಗ ಉದುರಿ ಉದುರಿ ಬರುತ್ತದೆ. ನಾವು ಸೇಮಿಯಾ ಫ್ರೈ ಮಾಡಬೇಕಾದ್ರೆ ಉಪ್ಪು ಕರೆಕ್ಟಾಗಿ ಹಿಡ್ದಿರ್ತದೆ. ನಾವು ನೀವು ಲಾಸ್ಟಲ್ಲಿ ಉಪ್ಪು ಹಾಕ್ಬಾರ್ದು. ಲಾಸ್ಟಲ್ಲಿ ಉಪ್ಪು ಹಾಕಿದ್ರೆ ಸೇಮಿಯಾಗೆ ಉಪ್ಪು ಹಿಡಿಯೋದಿಲ್ಲ. ಅದಕ್ಕೆ ಫಸ್ಟೇ ನಾವು ಕುದಿಸ್ಬೇಕಾದ್ರೇ ಬಿಸಿನೀರಿಗೆ ಉಪ್ಪು ಎಣ್ಣೆ ಹಾಕಿ ಕುದಿಸ್ಕೋಬೇಕು. ಎರಡೇ ಎರಡು ನಿಮಿಷ ಅಷ್ಟೇ. ಈಗ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕಿ ಸಾಸಿವೆ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಇದು ಇದು ಬಂದ್ಬಿಟ್ಟು ಒಂದೆರಡು ಫುಲ್ಲು ಸಿಮ್ಮಲ್ಲೇ ಕಡಲೆ ಬೀಜ ರೋಸ್ಟ್ ಮಾಡಬೇಕು, ಹೈ ಫ್ಲೇಮ್ ಇಟ್ಕೋಬಾರ್ದು. ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ, ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿರ್ತದೆ. ಇದು ಫುಲ್ಲು ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಕಡಲೆ ಬೀಜ ರೋಸ್ಟ್ ಮಾಡ್ಕೋಬೇಕು. ಇಲ್ಲಾಂದರೆ ಕಡಲೆ ಬೀಜ ತಿನ್ನೋಕ್ಕಾಗೋದಿಲ್ಲ. ಬೇಗ ಹೈ ಫ್ಲೇಮ್ ಇಟ್ಟರೆ ಬೇಗ ಕಲರ್ ಚೇ ಚೇಂಜ್ ಆಗೋಗುತ್ತೆ. ಇವಾಗ ನಾನು ಒಂದು ಒಂದು ಎರಡು ಈರುಳ್ಳಿ ತಗೊಂಡಿದ್ದೆ. ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಮೆತ್ತಗಾಗಬೇಕು, ಅದಕ್ಕೇ ಹಸಿಮೆಣ್ಸಿಕಾಯಿ ಕರಿಬೇವು ಎರಡು ಸೇರಿಸ್ತಾ ಇದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಾನು ಸ್ವಲ್ಪ ಎಕ್ಸ್ಟ್ರಾ ಖಾರ ಹಾಕ್ಕೊಂಡು ಹಾಕಿದ್ದೀನಿ. ಒಬ್ಬೊಬ್ಬರು ಅಷ್ಟೆಲ್ಲ ಹಾಕೋದಿಲ್ಲ, ಬರೀ ಎರಡೇ ಎರಡು ಹಸಿಮೆಣ್ಸಿಕಾಯಿ ಹಾಕ್ತಾರೆ. ಅದು ಅದು ಖಾರ ಬರೋದಿಲ್ಲ ಅದು. ಅದಕ್ಕೆ ಸ್ವಲ್ಪ ಒಂದು ನಾನು ಒಂದು ಆರು ಮೆಣಸಿನ್ಕಾಯಿನ ಉದ್ದ ಉದ್ದ ಸೀಳು ಹಾಕಿದ್ದೀನಿ. ಸ್ವಲ್ಪ ಮೆತ್ತಗಾದ ತಕ್ಷಣ ಅದಕ್ಕೆ ಟೊಮೊಟೊ ಸೇರಿಸ್ತೀನಿ. ಇವಾಗ ಟೊಮೊಟೊ ಸೇರಿಸಿದ್ರೆ ಚೆನ್ನಾಗಿರ್ತದೆ ಟೇಸ್ಟು. ಒಂದು ಎರಡೇ ಎರಡು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕಟ್ ಮಾಡಿ ಹಾಕ್ಕೊಂಡಿದ್ದೆ, ಅದನ್ನು ಸೇರಿಸಿದ್ದೀನಿ. ಅದನ್ನು ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿ ಮಾಡಿಬಿಟ್ಟು ಇವಾಗ ಲ ಇದಕ್ಕೆ ಸ್ವಲ್ಪ ಈ ಈ ಮಸಾಲೆಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಮಾತ್ರನೇ ಸೇರಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ಆಲ್ರೆಡಿ ಸೇಮಿಯಾಗಿ ಹಾಕಿದ್ದೀನಿ ಉಪ್ಪು. ಇದಕ್ಕೆ ಮಾತ್ರ ಮೆತ್ತಗಾಗಲಿ ಟೊಮೊಟೊ ಅಂತ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ ಅಷ್ಟೇ. ನಾವೇನಾದರೂ ಸೇಮಿಯಾಗೆ ಉಪ್ಪು ಹಾಕಿಲ್ಲ, ಇವ ಈ ಟೈಮಲ್ಲಿ ಉಪ್ಪು ಹಾಕ್ತೀವಿ ಅಂದರೆ ಸೇಮಿಯಾ ಉಪ್ಪು ಹಿಡಿಯೋದಿಲ್ಲ ಅದು. ನಾವು ತಿಂದು ನೋಡಿದ್ದೀನಿ ನಾನು. ಫಸ್ಟೇ ಕುದಿಸ್ಬೇಕಾದ್ರೇ ಉಪ್ಪು ಹಾಕ್ಬೇಕು ಅದಕ್ಕೆ.
ಉಪ್ಪು ಹಾಕಿದ ತಕ್ಷಣ ಇದು ಸ್ವಲ್ಪ ಮೆತ್ತೆ ಆಗುತ್ತೆ, ಟೊಮೊಟೊ ಫುಲ್ ಸಾಫ್ಟ್ ಆಗುತ್ತೆ, ಆವಾಗಲೇ ಚೆನ್ನಾಗಿರೋದು. ಇವಾಗ ಸ್ವಲ್ಪ ಲೈಟ್ ಕಲರ್ ಅರಿಶಿನ ಹಾಕಬೇಕು. ಜಾಸ್ತಿ ಅರಿಶಿನ ಹಾಕಿದ್ರೆ ತಿನ್ನೋಕ್ಕಾಗೋದಿಲ್ಲ, ಅದು ಫುಲ್ಲು ಮುಖ ಕಲರ್ ಹಂಗೆ ಹಂಗೆ ಮುಖಕ್ಕೆ ಹೊಡೆದಂಗಿರ್ತದೆ. ಅದಕ್ಕೆ ಲೈಟಾಗಿ ಲೈಟ್ಗೆ ಹಾಕ್ ಲೈಟಾಗಿ ಹಾಕ್ಬೇಕಷ್ಟೆ ಅರಿಶಿನ. ಚಿತ್ರಾನ್ನಕ್ಕೂ ಅಷ್ಟೇ ಲೈಟ್ ಕಲರ್ ಚಿತ್ರಾನ್ನ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತದೆ, ಸೂಪರಾಗಿರ್ತದೆ. ಇವಾಗ ಇದು ರೆಡಿ ಆಯಿತು. ಇವಾಗ ನಾನು ಸೇಮಿಯಾ ತಗೊಂಡಿದ್ದೆಲ್ಲ ನೋಡಿರಿ, ಉದುದ್ರಿಯಾಗಿತ್ತು, ಇದನ್ನು ಸೇರಿಸ್ತಾ ಇದ್ದೀನಿ ನೋಡಿ. ನಾನು ಅಷ್ಟೇ ಸೇರಿಸಿರೋದು, ಇನ್ನು ಸ್ವಲ್ಪ ಹಂಗೆ ಎತ್ತಿಟ್ಟಿದ್ದೀನಿ. ಅದು ಆ ಮಗುಗೆ ಏನೋ ಎಳ್ಳು ಎಳ್ಳು ಪುಡಿ ಹಾಲು ಹಾಕಿ ಏನೋ ತಿನ್ನಿಸ್ತಾರಂತೆ, ಅದಕ್ಕೆ ಸೇಮಿಯಾ ಮಾಡಿದಾಗೆಲ್ಲ ಅವನಿಗೆ ಎಕ್ಸ್ಟ್ರಾ ಎತ್ತಿಡಬೇಕು ನೋಡಿ. ಇದು ಅದು ಹಾಕ್ಬಿಟ್ಟು ಇದು ಮಿಕ್ಸ್ ಮಾಡೋದಷ್ಟೇ, ಉದುದ್ರಿಯಾಗಿ ಬರುತ್ತೆ, ಮುದ್ದೆ ಅಂತೂ ಆಗೋದೇ ಇಲ್ಲ, ಚೆನ್ನಾಗೈತೆ ಸೇಮಿಯಾ ಇದು. ಇದಕ್ಕೆ ನಾನು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನ ತುರಿ ತುರಿದ್ಬಿಟ್ಟಾರೆ ಹಾಕೋಬೋದು, ನಾನು ಮಿಕ್ಸಿಗೆ ಜಾರ್ಗೆ ಹಾಕ್ಕೊಂಡಿದ್ದೆ. ಸ್ವಲ್ಪ ತರ್ತರಿಯಾಗಿ ಹಾಕಿ ತೆಂಗಿನಕಾಯಿ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ರುಚಿ ಅಂತೂ ಸೂಪರಾಗಿತ್ತು, ಸಖತ್ತಾಗಿತ್ತು ಸೇಮಿಯಾ ನೋಡಿ. ಇಷ್ಟೇ ಒಂದು ಅರ್ಧ ಅರ್ಧ ಹೋಳು ನಿಂಬೆಹಣ್ಣು ಹಾಕಿ, ಯಾಕೆಂದರೆ ಟೊಮೊಟೊ ಹಾಕಿರ್ತೀವಲ್ಲ, ಅದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕಿದ್ರೆ ಸಾಕಷ್ಟೆ. ಈ ವಿಡಿಯೋ ಇಷ್ಟ ಆದಲ್ಲಿ Like ಮಾಡಿ, ಶೇರ್ ಮಾಡಿ, Comment Comment ಮಾಡಿ ಪ್ಲೀಸ್. ದಯವಿಟ್ಟು ಎಲ್ಲ ಪೂರ್ತಿಯಾಗಿ ವಿಡಿಯೋ ನೋಡಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.